ತಮ್ಮ ತಾಯ್ನಾಡಿಗೆ ಬಂದಿರುವುದು ಅವರ ಮುಂದಿನ ಎರಡನೇ ಮುಂದಿನ ಇನ್ನಿಂಗ್ಸ್ ಶುರು ಮಾಡಲಿ ಅಂದು ಇವತ್ತು.
ಬೋಲೋ ಭಾರತ್ ಮಾತಾ ಕಿ, ಬೋಲೋ ಭಾರತ್ ಮಾತಾ ಕಿ. ಸುಬೇದಾರ್ ಎಸ್ ಎಸ್ ಬುಳ್ಳಪ್ಪನವರಿಗೆ, ಅವರ ಕುಟುಂಬದವರಿಗೆ.
ಬೋಲೋ ಭಾರತ್ ಕಿ. ಒಂದೇ ಒಂದೇ.
ಗೊತ್ತಿದ್ದ ಹಾಗೆ ಶ್ರೀ ಸುಬೇದಾರ್ ಬುಳ್ಳಪ್ಪನವರು ತಮ್ಮ ಅಮೂಲ್ಯವಾದ ಸೇನೆಯಲ್ಲಿ ಸಲ್ಲಿಸಿ ನಿನ್ನೆ ದಿವಸ ಅವರು ನಿವೃತ್ತರಾಗಿ ತಮ್ಮ ಸ್ವಗ್ರಾಮವಾದ ಗದಗಿಗೆ ಆಗಮಿಸಿದ್ದಾರೆ. ಅವರಿಗೆ ವತಿಯಿಂದ ಹಾಗೂ ವೀರನಾರಾಯಣ ವತಿಯಿಂದ ಹಾಗೂ ಗೆಳೆಯರ ವತಿಯಿಂದ ಇವತ್ತು ಅವರಿಗೆ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇವೆ. ಅವರಿಗೆ ಸೇವೆಯನ್ನು ಸಲ್ಲಿಸಿದ್ದಾರೆ. ಅವರು ನಿನ್ನೆ ದಿವಸ ನಾನು ಅವ್ರು ಕೇಳಿದ ಹಾಗೆ ಅವರು ಮಾಡಿದ ಕೋರ್ಸ್ ಅಂದರೆ ಎಲ್ಲವೂ ಡೆಲ್ಟಾ ಗ್ರೇಡ್. ಡೆಲ್ಟಾ ಗ್ರೇಡ್ ಅಂದ್ರೆ ಒಂದು ರ್ಯಾಂಕ್ ಇದ್ದಾಗ ಅವರಿಗೆ ಅಂತ ಗ್ರೇಡ್ ಸಲ್ಲಿಸಿ ಸೆಂಟ್ರಲ್ನಲ್ಲಿ ಮಕ್ಕಳಿಗೆ ಅಂದ್ರೆ ಸೈನಿಕರಿಗೆ ತರಬೇತಿಯನ್ನು ಸಹ ಕೊಟ್ಟಿದ್ದಾರೆ. ಅವರು ನಾನು ಕೇಳಬೇಕಂದ್ರೆ ಡಿಟೆಕ್ಟರ್ ಕೆಲಸವನ್ನು ಸಹ ಅವರು ಮಾಡ್ತಿದ್ದಾರೆ. ಮುಂದೆ ಭವಿಷ್ಯದಲ್ಲಿ ಅವರಿಗೆ ಇನ್ನೂ ಅನೇಕ ನೌಕರಿ ಖಂಡಿತ ಸಿಗ್ತಾವು. ಎರಡನೇ ಇನ್ನಿಂಗ್ಸ್ನಲ್ಲಿ ಅವರು ಜಯವಾಗಲಿ, ತಮ್ಮ ಕುಟುಂಬದೊಂದಿಗೆ ಚೆನ್ನಾಗಿರಲಿ, ಚೆನ್ನಾಗಿ ಸಾಗಲಿ ಅಂತ ಹೇಳಿ ನಮ್ಮ ಎಲ್ಲರ ಪರವಾಗಿ ಅವರಿಗೆ ಆಹ್ವಾನಿಸಿ, ಅದೇ ರೀತಿ ಆ ಧರ್ಮಪತ್ನಿ ಸಹ ಅವರ ಒಂದು ಇದು ಬಹಳ ಶಕ್ತಿ ಇದೆ. ಯಾಕೆ ಅವರಿಗೆ ಮೂರು ಮಕ್ಕಳು, ಆ ಮೂರು ಮಕ್ಕಳನ್ನು ಸಹ ಅಲ್ಲಿ ವಾಸವಾಗಿದ್ದಾರೆ. ಅವರು ಸಹ ಅವರ ಬೆನ್ನೆಲುಬಾಗಿ ನಿಂತಿದ್ದಾರೆ. ಅವರಿಗೂ ನಮ್ಮ ಎಲ್ಲರ ಪರವಾಗಿ ಅನಂತ ಅನಂತ ಧನ್ಯವಾದಗಳು. ಈಗ ನಾವು ಇಲ್ಲಿಂದ ಸಾಯಿಬಾಬಾ, ಎಲ್ಲರೂ ಸಾಯಿಬಾಬಾ ಗುಡಿಯಿಂದ ಸಾಯಿಬಾಬಾ ದರ್ಶನ ಪಡೆದು ಅವರ ಮನೆಯವರೆಗೆ ಹೋಗಿ ಅವರಿಗೆ ಶುಭ ಹಾರೈಸಿ. ಇವತ್ತು ನಮ್ಮ ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ವತಿಯಿಂದ, ವೀರನಾರಿಯರ ವತಿಯಿಂದ ಹಾಗೂ ಎಸ್ ಎಸ್ ಬುಳ್ಳಪ್ಪ ಸಾಹೇಬರ ಕುಟುಂಬ ಪರಿವಾರ ವತಿಯಿಂದ, ಗೆಳೆಯರ ವತಿಯಿಂದ ಸುಬೇದಾರ್ ಎಸ್ ಎಸ್ ಬುಳ್ಳಪ್ಪ ಸಾಹೇಬರು ತಮ್ಮ 28 ವರ್ಷ ಅಮೂಲ್ಯ ಸೇವೆಯನ್ನು ಸೇನೆಯಲ್ಲಿ ಸಲ್ಲಿಸಿ ನಿನ್ನೆ ದಿವಸ ನಿವೃತ್ತರಾಗಿ ಇಂದು ಅವರು ತಮ್ಮ ಸ್ವಗ್ರಾಮವಾದ ಗದಗಿಗೆ ಆಗಮಿಸಿದ್ದಾರೆ. ಅವರನ್ನು ನಮ್ಮ ಗದಗ ಜಿಲ್ಲಾ ಮಾಜಿ ಸೈನಿಕರ ವತಿಯಿಂದ ಹಾಗೂ ವೀರನಾರಿಯರ ವತಿಯಿಂದ, ಗೆಳೆಯರ ಬಳಗದ ವತಿಯಿಂದ, ಬಂಧು ಬಳಗದ ವತಿಯಿಂದ ಸ್ವಾಗತ ಸುಸ್ವಾಗತವನ್ನು ಕೋರುತ್ತಿದ್ದೇವೆ.
ಸುಬೇದಾರ್ ಎಸ್ ಎಸ್ ಬುಳ್ಳಪ್ಪ ಸಾಹೇಬರು 28 ವರ್ಷದಲ್ಲಿ ವಿವಿಧ ಜಾಗೆಯಲ್ಲಿ ಅನೇಕ ಸೇವೆಯನ್ನು ಮಾಡಿದ್ದಾರೆ. ಬಿಸಿಲು, ಮಳೆ, ಗಾಳಿ, ಚಳಿ ಎನ್ನದೆ ಬರ್ಪ್ ಇಲಾಖೆಯಲ್ಲಿ ಹಾಗೂ ಬಾರ್ಡರ್, ಚೀನಾ ಬಾರ್ಡರಲ್ಲಿ, ಅರುಣಾಚಲ ಪ್ರದೇಶದಲ್ಲಿ, ಜಮ್ಮು ಕಾಶ್ಮೀರ ಬಾರ್ಡರಲ್ಲಿ ತಮ್ಮ ಅಮೂಲ್ಯವಾದನ್ನು ಸೇವೆ ಸಲ್ಲಿಸುತ್ತಾ, ಅದರೊಂದಿಗೆ ಅವರು ಅನೇಕ ನಮ್ಮ ಆರ್ಮಿ ಕೋರ್ಸು, ಈಗ ಬಾಂಬ್ ಸ್ಕ್ವಾಡ್ ಇರ್ಬೋದು, ಇನ್ಸ್ಟ್ರಕ್ಟರ್ ಕೋರ್ಸ್ ಇರ್ಬೋದು, ಡ್ರಿಲ್ ಇನ್ಸ್ಟ್ರಕ್ಟರ್ ಇರ್ಬೋದು, ಬೇರೆ ಬೇರೆ ರೀತಿಯ ಕೋರ್ಸನ್ನು ಡೆಲ್ಟಾ ಗ್ರೇಡ್ ಅಂದ್ರೆ ಉನ್ನತ ಒಂದು ಗ್ರೇಡನ್ನು ಪಡೆದುಕೊಂಡು, ಅದೇ ರೀತಿ ನಮ್ಮ ಬೆಂಗಳೂರು ಸೆಂಟರ್ನಲ್ಲಿ MEG centre ಅವರು ಮುಖ್ಯವಾಗಿ ಅಂದರೆ ಮದ್ರಾಸ್ ಇಂಜಿನಿಯರಿಂಗ್ ಸೆಂಟರ್ನಲ್ಲಿ ಸೇವೆ ಸಲ್ಲಿಸಿದ್ದಾರೆ. ಆ ಸೇವೆಯಲ್ಲಿ ಸಲ್ಲಿಸುವಾಗ ಸೆಂಟರ್ನಲ್ಲಿ ನಮ್ಮ ಸೈನಿಕರಿಗೆ, ರಿಕ್ರೂಟಿಗೆ 2-2 ವರ್ಷ, 3 ವರ್ಷ ಎಲ್ಲ ತರಬೇತಿಯನ್ನು ಕೊಟ್ಟಿದ್ದಾರೆ. ಭಾಳ ಅವರ ಸೇವೆ ಅಮೂಲ್ಯವಾದ ಸೇವೆ. ಅವರು 28 ವರ್ಷ ಸೇವೆಯನ್ನು ಸಲ್ಲಿಸಿ ಆಗಮಿಸಿದ್ದಾರೆ. ಅವರಿಗೆ ಸ್ವಾಗತವನ್ನು ಕೋರಿ, ಸುಸ್ವಾಗತವನ್ನು ಕೋರಿ ಅವರು ಮುಂದಿನ ಜೀವನದಲ್ಲಿ ತಮ್ಮ ಎರಡನೇ ಇನ್ನಿಂಗ್ಸ್ ಅಂದರೆ ಸೇನೆಯಲ್ಲಿ ನಾವು ಸೇವೆ ಸಲ್ಲಿಸುವಾಗ ಒಂದು ಯುವಕರಿರುವಾಗ ಒಂದು 30ರಿಂದ 40, 45 ವರ್ಷದಲ್ಲಿ ನಮ್ಮನ್ನು ನಿವೃತ್ತಿ ಪಡಿಸ್ತಾರೆ. ಮುಂದಿನ ಜೀವನದಲ್ಲಿ ಸಾಗಿಸ್ಬೇಕಪ್ಪ ಅಂದರೆ ನಮಗೆ ಸೆಕೆಂಡ್ ಕ್ಯಾರಿಯರ್ ಅಂತಾರೆ, ರೀ ಎಂಪ್ಲಾಯ್ಮೆಂಟು ಅವರಿಗೆ ಸಿಗುತ್ತದೆ. ಒಳ್ಳೆಯ ಒಂದು ಎಂಪ್ಲಾಯ್ಮೆಂಟ್ ಆಗಿ ಅವರು ತಮ್ಮ ಕುಟುಂಬ ಪರಿವಾರದೊಂದಿಗೆ ಇರಲೆಂದು ನಾವು ಶುಭ ಹಾರೈಸುತ್ತೇವೆ. ಅದೇ ರೀತಿ ಅವರಿಗೆ 3 ಜನ ಮಕ್ಕಳು, ಒಬ್ಬ ಗಂಡು ಮಗು, ಇಬ್ಬರು ಹೆಣ್ಣು ಮಕ್ಕಳು. ಅವರ ಧರ್ಮಪತ್ನಿಯಾದ ಶ್ರೀಮತಿ ಅವರು ಇದೇ ಗದಗ ವಿವೇಕಾನಂದ ಬಡಾವಣೆಯಲ್ಲಿ ವಾಸವಾಗಿದ್ದು, ಅವರನ್ನು ಸಾಲ ಮತ್ತು ಅವರ ಒಂದು ಶಿಸ್ತನ್ನು ಅವರಿಗೆ ಕೊಟ್ಟಿದ್ದಾರೆ. ಇವತ್ತು ಅವರು ಇಬ್ಬರು ಗಂಡ ದಂಪತಿಗಳು ಜೊತೆಯಾಗಿ ಇರಲಿ, ಅವರು ಸುಖವಾಗಿ ಮುಂದಿನ ಜೀವನ ಸಾಗಿಸಲಿ ಅಂತ ಹೇಳಿ ಅವ್ರಿಗೆ ಹಾರೈಸುತ್ತಾ, ಇಲ್ಲಿ ಆಗಮಿಸಿದಂಥ ಎಲ್ಲ ನಮ್ಮ ಮಾಧ್ಯಮ ಮಿತ್ರರಿಗೆ ಹಾಗೂ ನಮ್ಮ ಗೆಳೆಯರಿಗೆ ಹಾಗೂ ನಮ್ಮ ಮಾಜಿ ಸೈನಿಕರಿಗೆ ಎಲ್ಲರಿಗೂ ಧನ್ಯವಾದ ಹೇಳುತ್ತಾ, ಗದಗ ಜಿಲ್ಲಾ ಮಾಜಿ ಸೈನಿಕರ ಸಂಘದ ಅಧ್ಯಕ್ಷರಾದ ಗೂಳಯ್ಯ ಬಿ ಮಾಲ್ಗಿತ್ತಿಮಠ್.
28 ವರ್ಷಗಳ ಕಾಲ ಸೇವೆ ಸಲ್ಲಿಸಲಿಕ್ಕೆ ಅವಕಾಶ ಮಾಡಿಕೊಟ್ಟಂಥ ಆ ಭಗವಂತನಿಗೆ ನಾನು ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡುತ್ತೇನೆ. ನಾವು 1997ರಲ್ಲಿ ಭರ್ತಿಯಾದ ನಂತರದಲ್ಲಿ ನಾವು ಬೆಂಗಳೂರು ಸೆಂಟ್ರನಲ್ಲಿರ್ತಕ್ಕಂಥ ಮದ್ರಾಸ್ ಇಂಜಿನಿಯರ್ ಗ್ರೂಪ್ನಲ್ಲಿ 2.5 ವರ್ಷ ಟ್ರೈನಿಂಗ್ ಮುಗಿಸ್ಕೊಂಡು ನಂತರದಲ್ಲಿ ನಾವು ಚೀನಾ ಬಾರ್ಡ್ರ್ನಲ್ಲಿ ಅರುಣಾಚಲ್ ಪ್ರದೇಶ ಅಂತ ಸ್ಟೇಟ್ ಇದೆ, ಅಲ್ಲಿ ಬಾರ್ಡ್ರಲ್ಲಿ 4 ವರ್ಷ ಸೇವೆ ಸಲ್ಲಿಸಿ ನಂತರ ನಾವು ಜಮ್ಮು ಕಾಶ್ಮೀರದ ಉಧಂಪುರ್ ಸೆಕ್ಟರ್ನಲ್ಲಿ ಅಲ್ಲಿ 4 ವರ್ಷ ಸರ್ವೀಸ್ ಮಾಡಿದ್ವಿ. ಆಮೇಲೆ ಜಮ್ಮು ಕಾಶ್ಮೀರದ ಹಿಮಾಲಯದ, ತಮಗೆಲ್ಲ ಗೊತ್ತಿರ್ತಕ್ಕಂಥ ವಿಷಯ, ಹಿಮಾಲಯದ ಹಿಮ ಪರ್ವತದಲ್ಲಿ ಗ್ಲೇಷಿಯರ್ ಭಾಗದಲ್ಲಿ ಯಾವ ಥರ ಒಂದು ಹಿಮ ಇರುತ್ತೆ, ಇದು ಐಸ್ ಇರುತ್ತೆ, ಮೈನಸ್ ಡಿಗ್ರಿಯಲ್ಲಿ ಹೋಗ್ತಾ ಇರುತ್ತೆ. ಆ ಥರ ಒಂದು ಕಷ್ಟಕರವಾದ ಒಂದು ಜಾಗದಲ್ಲಿ ಸರ್ವೀಸ್ ಮಾಡಿ ಅಲ್ಲಿ ಒಂದು ನಾಲ್ಕು ವರ್ಷ ಸರ್ವೀಸ್ ಮಾಡಿ ನಂತರ ದಿಲ್ಲಿಯಲ್ಲಿ ಇರ್ತಕ್ಕಂಥ NSG commando, Black Cat commando, ಆ ಕಮಾಂಡೋದಲ್ಲಿ 4 ವರ್ಷ ಸೇವೆ ಸಲ್ಲಿಸಿ ನಾವು ಆಮೇಲೆ ಕೋರ್ಸ್ ಮುಗಿಸಿದ್ವಿ. ಕೋರ್ಸ್ ಮುಗಿಸಿದ ಕಾರಣ ಎಲ್ಲ ಕೋರ್ಸ್ನಲ್ಲಿ ಅತಿ ಉತ್ತಮವಾದ ದರ್ಜೆಯಿಂದ ಕೋರ್ಸ್ನಲ್ಲಿ ರಿಸಲ್ಟ್ ಸಮ ಪರ್ಫಾರ್ಮೆನ್ಸ್ ಇದ್ದ ಕಾರಣ ನಮಗೆ ಬೆಂಗಳೂರಿನಲ್ಲಿರ್ತಕ್ಕಂಥ ಮದ್ರಾಸ್ ಇಂಜಿನಿಯರ್ ರೆಜಿಮೆಂಟ್ ಗ್ರೂಪ್ ಸೆಂಟರ್ನಲ್ಲಿ ಟೂ ಟೈಮ್ಸ್ ನಮಗೆ ಆರ್ಮಿಯವರಿಗೆ, ಆರ್ಮಿ ಆಫೀಸರ್ಸ್ರಿಗೆ, ಆಫೀಸರ್ಸ್ಗಳಿಗೆ, JCOಸ್ಗೆ ಟ್ರೈನಿಂಗ್ ಕೊಡಲಿಕ್ಕೆ, ತರಬೇತಿ ಕೊಡಲಿಕ್ಕೆ ಅವಕಾಶ ಕೊಟ್ಟಿದ್ದರು. ಅಲ್ಲಿ ಒಂದು ಎರಡು ಅವಧಿಯಲ್ಲಿ 3.5 years, 3.5 years, near about 7 years ಬೆಂಗಳೂರಲ್ಲಿ ಸೆಂಟರ್ದಲ್ಲಿ ತರಬೇತಿ ಕೊಟ್ಟಿವಿ. ನಂತರ CME ಪೂನಾದಲ್ಲಿರ್ತಕ್ಕಂಥ ನಮ್ಮದು ಎ ಕಮಾಂಡ್ ಅಂತಾರೆ, ಆ ಕಮಾಂಡ್ನಲ್ಲಿ ನಾವು ಆ ಕೋರ್ಸ್ನಲ್ಲಿ ಅತಿ ಉತ್ತಮವಾದ ಪರ್ಫಾರ್ಮೆನ್ಸ್ ಇದ್ದ ಕಾರಣದಿಂದ ನಮಗೆ ಅಲ್ಲಿ ಪೋಸ್ಟಿಂಗ್ ಕೊಟ್ಟಿದ್ದರು. ಅಲ್ಲಿ ಒಂದು 4 ವರ್ಷ ಟ್ರೈನಿಂಗ್ ಕೊಟ್ವಿ ಆಫೀಸರ್ಸ್ಗಳಿಗೆ. ಇದು ಯಂಗಾಗಿ ಬರ್ತಾರೆ ಆಫೀಸರ್ಸ್ಗಳು, ಅವರಿಗೆ. ನಂತರದಲ್ಲಿ JCOಸು, ಆಮೇಲೆ ನಮ್ಮ ಆರ್ಮಿ ಸೈನಿಕರು, NC ಹವಾಲ್ದಾರ್ಗಳು, ನಾಯಕಗಳಿಗೆ ಎಲ್ಲರಿಗೆ ಟ್ರೈನಿಂಗ್ ಕೊಟ್ಟು ಉತ್ತಮವಾದ ಸೇವೆ ಸಲ್ಲಿಸಿದ್ವಿ. ಈ ಒಂದು ಸೇವೆಗೆ ನಮಗೆ ಸಹಕಾರ ಕೊಟ್ಟಂಥ, ತುಂಬ ಸಪೋರ್ಟಾಗಿ ನಮ್ಮ ಮಡದಿಯವರು ಇಷ್ಟು ದಿನಗಳ ಕಾಲ ತುಂಬ ಸಪೋರ್ಟಾಗಿದ್ದ ಕಾರಣದಿಂದ ನಾವು 28 ವರ್ಷಗಳ ಕಾಲ ಸುದೀರ್ಘ ಸೇವೆ ಸಲ್ಲಿಸಲಿಕ್ಕೆ ತುಂಬ ಸಹಕಾರ ಆಯಿತು ನಮಗೆ. ಆಮೇಲೆ ನಾವು ನಿರೀಕ್ಷೆ ಮಾಡಲಿರಲಿಲ್ಲ, ನಮ್ಮ ಮಾಜಿ ಸಂಘದ ವತಿಯಿಂದ ಈ ಥರ ಒಂದು welcome program ಆಯೋಜನೆ ಮಾಡಿದ್ದಾರೆ ಅಂತಂದೇಳಿ. ತುಂಬ ಖುಷಿಯಾಯಿತು. ಈ ಖುಷಿಗೆ ನಾನು ತುಂಬ ಕೃತಜ್ಞತೆ ಸಲ್ಲಿಸಲಿಕ್ಕೆ ಇಷ್ಟಪಡುತ್ತೇನೆ. ನಾವು ಸುಬೇದಾರ್ ಎಸ್ ಎಸ್ ಬುಳ್ಳಪ್ಪ. ನಾವು ಇಲ್ಲಿ ಗದಗದಲ್ಲೇ ಇಲ್ಲೇ ಶಿಕ್ಷಣ ಮುಗಿಸಿದ್ವಿ ಮೊದಲು. 97ಕ್ಕಿಂತ ಹೋಗ್ಲಿಕ್ಕಿಂತ ಮೊದಲೇ ಕ್ರಾಂತಿವೀರ ಸಂಗೊಳ್ಳಿ ರಾಯಣ್ಣ ಹೈಸ್ಕೂಲು, ಕಾಲೇಜು ಇಲ್ಲೇ ಮುಗಿಸಿದ್ವಿ.